ಸಿಂಹಾಸನ ಶಾಶ್ವತ ಅಲ್ಲ. ತಿಳ್ಕೊಳ್ಳಿ, 135 ಸೀಟ್ ಕೊಟ್ಟಿದ್ದಾರೆ ಇವತ್ತು. ನಿಮ್ನ ಆಡಳಿತ ಮಾಡಿ ಅಂತ ಕೊಟ್ಟಿದ್ದಾರೆ. ನೀವು ಏನು ಮೆಮೊರಂಡಮ್ ಕೊಟ್ಟಿದ್ದೀವಿ, ಹಕ್ಕೊತ್ತಾಯ ಪತ್ರ ಕೊಟ್ಟಿದ್ದೀವಿ, ಅದನ್ನ ಕಸದ ಬುಟ್ಟಿಗೆ ಆಗಲ್ಲ. ನೀವು ಹಾಕ್ಲಿ, ನಿಮ್ಮ ಅಧಿಕಾರಿಗಳಾಕ್ಲಿ, ಅದ್ರ ಜವಾಬ್ದಾರಿ ನಿಮ್ದು. ಕೂಡಲೇ ನೀವು ರಾಜೀನಾಮೆನ ಕೊಡಬೇಕಿಲ್ಲ, ರೈತರ ಕ್ಷಮೆ ಕೇಳಬೇಕು. ರೈತರ ವಿಷಯದಲ್ಲಿ ನಾವು ಯಾವುದೇ ಕಾರಣಕ್ಕೂ ರಾಜಿ ಆಗಲ್ಲ. ಏನು ನೀವು ಹಕ್ಕೊತ್ತಾಯ ಪತ್ರನ ನೀವು ಮೂಲೆ ಗುಂಪು ಮಾಡಿದಿರಾ, ರೈತರನ್ನ ಮೂಲೆ ಗುಂಪು ಮಾಡಿದಿರಾ, ಯಾವುದೇ ಕಾರಣಕ್ಕೂ ಇದ್ರ ರಾಜಿ ಇಲ್ಲ. ನೀವೇ ನಿಮ್ ದುಡ್ಡು ಏನು 75 ಭಾಗ ನಮ್ ದುಡ್ಡಿದೆ, ನಮ್ ದುಡ್ಡಲ್ಲಿ ಇಲ್ಲಿ ನಾವು ಪ್ರಭುಗಳು, ನಮ್ ದುಡ್ಡಲ್ಲಿ ನಾವು ಕೇಳ್ತಾ ಇರೋದು, ನಾವು ಸುಪ್ರೀಂಗಳು, ನೀವು ನಮ್ ಕೆಲಸ ಮಾಡಕ್ಕಿರೋರು. ನಿಮ್ಮ ಪೆಟ್ರೋಲ್ ಚಾರ್ಜ್ ನಮ್ಮಣ, ನೀವು ಹಾಕದಿರೋ ಬಟ್ಟೆ ನಮ್ಮಣ, ನೀವು ತಿಂತಾ ಇರೋ ಅನ್ನ ನಮ್ಮಣ. ಇದನ್ನ ತಿಳ್ಕೊಂಡು ನಿಮಗೂ ಗೊತ್ತು, ನೀವು ಸಮಾಜವಾದದಿಂದ ಬಂದಿರೋದು, ಪ್ರಜಾಪ್ರಭುತ್ವ ಗೊತ್ತು, ರೈತ ಸಂಘದಿಂದನೇ ಬಂದಿರೋದು. ಆದ್ರೆ ಯಾರು ತಪ್ಪು ಮಾಡಿದ್ರೆ ನಮಗೆ ಗೊತ್ತಿಲ್ಲ. ನೀವು ಆದ್ರೆ ನಿಜವಾಗ್ಲೂ ನಿಮ್ಗೆ ರೈತರ ಮೇಲೆ ಭಕ್ತಿ, ಪ್ರೀತಿ, ಪ್ರೇಮ ಇದ್ರೆ, ಮಾನ ಮರ್ಯಾದೆ ಇದ್ರೆ ಕೂಡಲೇ ರೈತರನ್ನ ಕ್ಷಮೆ ಕೇಳಿ. ಇಲ್ಲ ರಾಜ್ಯದ ಮುಖ್ಯಮಂತ್ರಿ ಸ್ಥಾನಕ್ಕೆ ಈಗಲೇ ರಾಜೀನಾಮೆ ಕೊಡಿ, ನನ್ನ ಕೈಲಿ ಆಗಲ್ಲ ಅಂತ.